ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿ ನಡೆದ ಸಂದರ್ಭದಲ್ಲಿ ಕರ್ನಾಟಕ ಕೂಡ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಬ್ರಿಟಿಷರ ದಬ್ಬಾಳಿಕೆಯುತ ಆಡಳಿತದ ವಿರುದ್ಧವಾಗಿ ಅನೇಕ ಜನ ಕನ್ನಡಿಗರು ಹೋರಾಟವನ್ನು ಮಾಡ್ತಾರೆ. ಅಂತಹ ಹೋರಾಟಗಾರರಲ್ಲಿ ಕರ್ನಾಟಕದ ರಾಬಿನ್ ಹುಡ್ ಅಂಥೇಳಿ ಕರೆಸಿಕೊಂಡಿರ್ತಕ್ಕಂಥ ಸಿಂಧೂರ ಲಕ್ಷ್ಮಣ ಕೂಡ ಒಬ್ಬನಾಗಿರ್ತಕ್ಕಂಥವನು. ಈತ ಹುಟ್ಟಿದ್ದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಮೇ ಹದಿನೆಂಟರಂದು ಈಗಿನ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಸಿಂಧೂರ್ ಅಂತಕ್ಕಂಥ ಗ್ರಾಮದಲ್ಲಿ. ಈ ಸಿಂಧೂರ್ ಅನ್ನುವ ಗ್ರಾಮ ಭಾಷಾವಾರು ಪ್ರಾಂತಗಳ ವಿಂಗಡಣೆ ಆಗೋಕ್ಕಿಂತ ಮುಂಚೆ ಕರ್ನಾಟಕದ ಒಂದು ಭಾಗವಾಗಿತ್ತು. ಸಿಂಧೂರ ಲಕ್ಷ್ಮಣನ ತಂದೆ ಹೆಸರು ಸಾಬಣ್ಣ ನಾಯಕ, ತಾಯಿ ನರಸವ್ವ. ಇವರಿಗೆ ರಾಮ ಅಂತಕ್ಕಂಥ ಒಬ್ಬ ಸಾಕು ಮಗ ಕೂಡ ಇದ್ದ. ನಂತರದಲ್ಲಿ ಇವರಿಗೆ ಗಂಡು ಮಗು ಜನಿಸ್ತದೆ, ಆತನಿಗೆ ಲಕ್ಷ್ಮಣ ಅಂತೇಳಿ ನಾಮಕರಣ ಮಾಡ್ತಾರೆ. ತಂದೆ ಸಾಬಣ್ಣನ ಕಾಯಕ ತಳವಾರಿಕೆ ಆಗಿತ್ತು. ಸಾಬಣ್ಣ ಮರಣ ಹೊಂದಿದ ಮೇಲೆ ಈ ತಳವಾರಿಕೆ ವೃತ್ತಿಯನ್ನು ಸಿಂಧೂರ ಲಕ್ಷ್ಮಣ ಕೈಗೊಳ್ಳಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಸಿಂಧೂರ ಲಕ್ಷ್ಮಣ ಒಬ್ಬ ಸ್ವಾತಂತ್ರ್ಯ ಯೋಧನಾಗಿ ಬದಲಾವಣೆ ಆಗಲಿಕ್ಕೆ ಕೆಲವು ಘಟನೆಗಳು ಕಾರಣ ಆಗಿರ್ತಕ್ಕಂಥದ್ದು. ಸಿಂಧೂರ ಲಕ್ಷ್ಮಣ ಇನ್ನಷ್ಟು ಆತನ ವೈಯಕ್ತಿಕ ಜೀವನವನ್ನು ಗಮನಿಸೋದಾದರೆ, ಲಕ್ಷ್ಮಣನಿಗೆ ಇಬ್ಬರು ಜನ ಅಕ್ಕಂದಿರಿದ್ದರು. ಒಬ್ಬಳು ಸತ್ಯವ್ವ ಅಂಥೇಳಿ, ಇನ್ನೊಬ್ಬಳು ಸಕ್ರವ್ವ ಅಂಥೇಳಿ. ಈ ಸತ್ಯವಳನ್ನು ಅಥಣಿ ತಾಲೂಕಿನ ರಡೇರ್ಹಟ್ಟಿಗೆ, ಸಕ್ರವಳನ್ನು ನಂದೇಶ್ವರಕ್ಕೆ ವಿವಾಹ ಮಾಡಿ ಕೊಟ್ಟಿದ್ರು. ಅಕ್ಕಳಾಗಿರ್ತಕ್ಕಂಥ ಸಕ್ರವ ತನ್ನ ಮಗಳಾಗಿರ್ತಕ್ಕಂಥ ಚಂದ್ರವಳನ್ನು ಲಕ್ಷ್ಮಣಿಗೆ ಕೊಟ್ಟು ಮದುವೆ ಮಾಡಿದ್ಲು. ಲಕ್ಷ್ಮಣಿಗೆ ರಾಮು ಅಂತಕ್ಕಂಥ ಒಬ್ಬ ಸಾಕು ಅಣ್ಣನೂ ಇದ್ದಿರ್ತಕ್ಕಂಥವನು. ಇನ್ನು ಲಕ್ಷ್ಮಣ ಅಂತಂದರೆ ಈತ ಏಳು ಅಡಿ ಎತ್ತರದ ಅಜಾನುಬಾಹು ಆಗಿರ್ತಕ್ಕಂಥವನು.
ಎಷ್ಟು ಬಲಿಷ್ಠನಾಗಿದ್ದ ಅಂತಂದರೆ ಓಡುವ ಕುದುರೆಯನ್ನು ಹಿಮ್ಮೆಟ್ಟಿಸ್ತಕ್ಕಂಥ ಶಕ್ತಿಯನ್ನು ಈತ ಹೊಂದಿದ್ದ ಅಂತಕ್ಕಂಥ ಹೊಗಳಿಕೆಯನ್ನು ಈತ ಪಡೆದಿರ್ತಕ್ಕಂಥವ್ರು. ಅದು ಅಲ್ಲದೆ ಹತ್ತು ಅಡಿ ಎತ್ತರದ ಗೋಡೆಯನ್ನು ಲೀಲಾಜಾಲವಾಗಿ ಹಾರಿಬಿಡ್ತಕ್ಕಂಥ ಸಾಮರ್ಥ್ಯ ಈತನಲ್ಲಿತ್ತಂತೆ. ಇಂತಹ ಒಬ್ಬ ಯುವಕ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿಲಿಕ್ಕೆ ಕಾರಣ ಆಗಿರ್ತಕ್ಕಂಥ ವಿಚಾರ ಅಂತಂದರೆ, ಒಂದೊಮ್ಮೆ ಸಿಂಧೂರ ಮತ್ತು ಸಿಂಧೂರ ಸುತ್ತಮುತ್ತಲ ಪ್ರದೇಶದಲ್ಲಿ ಭೀಕರವಾಗಿರ್ತಕ್ಕಂಥ ಬರಗಾಲ ಬೀಳ್ತದೆ. ಇದರಿಂದ ಸಾತ್ವಿಕ ಜೀವನ ಶೈಲಿಯ ಬದುಕನ್ನು ನಡೆಸ್ತಾ ಇದ್ದಿರ್ತಕ್ಕಂಥ ಲಕ್ಷ್ಮಣನನ್ನ ಒಬ್ಬ ಹೋರಾಟಗಾರನನ್ನಾಗಿ ರೂಪಿಸ್ತದೆ. ಆ ಬರಗಾಲದಲ್ಲಿ ತಿನ್ನಲಿಕ್ಕೆ ಅನ್ನವಿಲ್ಲದೆ ಪರದಾಡ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಆತನ ಸೋದರ ಸಂಬಂಧಿಗಳಾಗಿರ್ತಕ್ಕಂಥ ನರಸ ಮತ್ತು ಗೋಪಾಲಿ ಇವರು ಸೇರ್ಕೊಂಡು ಕೇಡ್ ಖಾನಾಪುರದ ಗೌಡನ ಮನೆಯನ್ನು ದರೋಡೆ ಮಾಡ್ತಾರೆ. ದರೋಡೆ ಮಾಡಿದಾಗ ಇನ್ನು ಪೊಲೀಸರಿಗೆ ಸಿಕ್ಬಿಡ್ತೀವಿ ಅಂತಕ್ಕಂಥ ಸಮಸ್ಯೆ ಎದುರಾದಾಗ ಅಲ್ಲಿಂದ ತಪ್ಪಿಸಿಕೊಂಡು ಲಕ್ಷ್ಮಣನ ಮನೆ ಕಡೆಗೆ ಓಡಿ ಬಂದು ಲಕ್ಷ್ಮಣನಲ್ಲಿ ಆಶ್ರಯವನ್ನು ಕೇಳ್ತಾರೆ. ಇವರಿಬ್ಬರು ಕಳ್ಳತನ ಮಾಡಿ ಬಂದಿದ್ದರಿಂದ ಲಕ್ಷ್ಮಣ ಅವರಿಗೆ ಆಶ್ರಯ ಕೊಡ್ತಕ್ಕಂಥದನ್ನು ನಿರಾಕರಣೆ ಮಾಡ್ತಾನೆ. ಆದರೆ ಲಕ್ಷ್ಮಣನ ತಾಯಿ ಅವರಿಬ್ಬರ ಕೃತ್ಯವನ್ನು ಸಮರ್ಥಿಸಿಕೊಂಡು ಶ್ರೀಮಂತರ ವಿಲಾಸಿ ಜೀವನದ ಬಗ್ಗೆ ಕಿಡಿಕಾರ್ತಾಳೆ. ಬರಗಾಲದ ಸಂದರ್ಭ ಇದ್ದರೂ ಶ್ರೀಮಂತರು ಯಾರ ಸಹಾಯಕ್ಕೆ ಬರದೆ ತಮ್ಮ ಸಂಪತ್ತಿನ ರಕ್ಷಣೆ ಕಡೆಗೆ ಗಮನ ಕೊಡ್ತಾ ಇದ್ದಾರೆ. ಹೀಗಾಗಿ ಇದು ಅನ್ಯಾಯ, ಆಗೋಸ್ಕರವಾಗಿ ಇವರಿಬ್ಬರಿಗೆ ಆಶ್ರಯವನ್ನು ನೀಡಬೇಕು ಅಂಥೇಳಿ ಲಕ್ಷ್ಮಣ ತಾಯಿ ಕೇಳ್ಕೊಂಡಾಗ ಲಕ್ಷ್ಮಣ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾನೆ. ಆಮೇಲೆ ಆ ಇಬ್ಬರಿಗೂ ತನ್ನ ಮನೆಯಲ್ಲಿ ಆಶ್ರಯವನ್ನು ನೀಡ್ತಾನೆ. ಆದರೆ ಪೊಲೀಸರು ಬಂದು ಅವರಿಬ್ಬರನ್ನ ಬಂಧಿಸ್ತಾರೆ. ಅವರಿಗೆ ಲಕ್ಷ್ಮಣ ಆಶ್ರಯ ನೀಡಿರುವುದರಿಂದಾಗಿ ಲಕ್ಷ್ಮಣ ಕೂಡ ಈ ಒಂದು ದರೋಡೆ ಪ್ರಕರಣದಲ್ಲಿ ಪಾಲ್ಗೊಂಡಿದ್ದಾನೆ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಶಿಕ್ಷೆ ಆಗ್ತದೆ. ಹೀಗಾಗಿ ಲಕ್ಷ್ಮಣ ಈ ಘಟನೆಯಿಂದ ಈತ ಒಬ್ಬ ಕ್ರಾಂತಿಕಾರಿಯಾಗಿ ಉಳ್ಳವರ ಪಾಲಿನ ಕೊಳ್ಳೆ ರಾಜನಾಗಿ ಬದಲಾವಣೆ ಆದ ಅಂತ ಹೇಳಲಾಗ್ತದೆ.
ಇದೇ ಸಂದರ್ಭದಲ್ಲಿ ದೇಶದಲ್ಲಿ ಸಹಕಾರ ಚಳವಳಿಗೆ ಗಾಂಧೀಜಿ ಕರೆ ಕೊಟ್ಟಿದ್ರು. ಆಗ ಲಕ್ಷ್ಮಣ ಕರ್ನಾಟಕದ ಜಮಖಂಡಿ ಮತ್ತು ಬೀಳಗಿ ಗುಡ್ಡಗಳನ್ನು ತನ್ನ ಅಡಗುದಾನಗಳನ್ನಾಗಿ ಮಾಡಿಕೊಂಡಿದ್ದ. ಬ್ರಿಟಿಷರ ವಿರುದ್ಧ ಸಮರವನ್ನು ಸಾರ್ತಾನೆ. ಆರಂಭ ಬ್ರಿಟಿಷರ ಸಹಾಯವನ್ನು ಪಡಿತಾ ಇದ್ದಿರ್ತಕ್ಕಂಥ ಶ್ರೀಮಂತರ ಮನೆಗಳನ್ನೆಲ್ಲ ಲೂಟಿ ಮಾಡ್ತಾ ಇದ್ದ. ಬಟ್ ಹೀಗೆ ಲೂಟಿ ಮಾಡಿ ತಂದಿರತಕ್ಕಂಥ ಸಂಪತ್ತನ್ನು ತನ್ನಲ್ಲಿ ಇಟ್ಕೋತಾ ಇರಲಿಲ್ಲ. ಶ್ರೀಮಂತರ ಮನೆಗಳನ್ನು, ಬ್ರಿಟಿಷ್ ಖಜಾನೆಯನ್ನು ಲೂಟಿ ಮಾಡಿ ತಂದಿರತಕ್ಕಂಥ ಸಂಪತ್ತನ್ನು ಮಹಾರಾಷ್ಟ್ರದ ಸಾಂಗ್ಲಿ, ಅಂದಿನ ಬಿಜಾಪುರ ಜಿಲ್ಲೆಯ ಬೀಳಗಿ, ಜಮಖಂಡಿ ತಾಲೂಕಿನಲ್ಲಿದ್ದಿರ್ತಕ್ಕಂಥ ಅದೆಷ್ಟೋ ಬಡವರಿಗೆ ಆ ಸಂಪತ್ತನ್ನು ಹಂಚುತ್ತಾ ಹೋಗ್ತಾನೆ. ಆ ಮೂಲಕ ಜನನಾಯಕನಾಗಿ ಈತ ಬೆಳೀತಾ ಹೋಗಿರ್ತಕ್ಕಂಥವು. ಹೀಗೆ ಬ್ರಿಟಿಷರಿಗೆ ಲಕ್ಷ್ಮಣ ಅಂತಂದರೆ ಒಬ್ಬ ನುಂಗಲಾರದ ತುತ್ತಾಗ್ತಾನೆ. ಲಕ್ಷ್ಮಣನ ಈ ಬೆಳವಣಿಗೆ ಬ್ರಿಟಿಷರಿಗೆ ಸಹಿಸಲಾಗ್ತದೆ. ಆತನ ವಿರುದ್ಧ ಬಂಧನಕ್ಕೆ ಸೂಚನೆಯನ್ನು ನೀಡಿ ಲಕ್ಷ್ಮಣನ ಸೆರೆ ಹಿಡಿಯುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಆಜ್ಞೆಯನ್ನು ಮಾಡ್ತಾನೆ. ಲಕ್ಷ್ಮಣನ ಹಿಡಿಲಿಕ್ಕೆ ಅಂಥೇಳಿ ಬಂದಿರತಕ್ಕಂಥವನು ಅಧಿಕಾರಿ ಜಾನ್ ರೆವರೆಂಡ್ ಅಂಥೇಳಿ. ಈ ಜಾನ್ ರೆವರೆಂಡನ ಕತ್ತನ್ನು ಕತ್ತರಿಸಿ ಊರ ಹೆಬ್ಬಾಲಿಗೆ ಲಕ್ಷ್ಮಣ ನೇತು ಹಾಕ್ತಾನೆ. ಇನ್ನು ಮುಂದೆ ನನ್ನನ್ನು ಬಂಧಿಸ್ಲಿಕ್ಕೆ ಅಥವಾ ನನ್ನ ಹಿಡಿಲಿಕ್ಕೆ ಯಾರಾದರೂ ಬಂದರೆ ಅವ್ರಿಗೆ ಆಗ್ತಕ್ಕಂಥ ಶಿಕ್ಷೆ ಇದೆ ಅಂತ ಲಕ್ಷ್ಮಣ ಹೇಳಿರ್ತಕ್ಕಂಥವನು. ಈ ಘಟನೆಯ ಬಳಿಕ ಲಕ್ಷ್ಮಣ ಸರ್ಕಾರ ವಿರುದ್ಧ ವ್ಯಗ್ರನಾಗಿ ಹೋರಾಟಕ್ಕೆ ಇಳಿದಿರ್ತಕ್ಕಂಥವನು. ಸ್ವತಂತ್ರ ಸಂಗ್ರಾಮದ ಕಾವನ್ನು ಇದರಲ್ಲಿ ಬೆರೆಸಿಕೊಂಡು ಅವರ ವಿರುದ್ಧ ಸಮರವನ್ನು ಸಾರ್ತಾನೆ. ಸಣ್ಣ ಗುಂಪನ್ನು ಕಟ್ಟಿಕೊಂಡು ಸರ್ಕಾರದ ವಿರುದ್ಧ ಹಂತ ಹಂತವಾಗಿ ಹೋರಾಟಗಳನ್ನು ರೂಪಿಸ್ತಾ ಹೋಗಿರ್ತಕ್ಕಂಥವನು. ಬಂಡಾಯದ ಕಹಳೆಯನ್ನು ಊದುತ್ತಲೇ ಸಂಗ್ರಾಮದ ಹಾದಿಯಲ್ಲಿ ಮತ್ತಷ್ಟು ಎತ್ತರಕ್ಕೆ ಎತ್ತರಕ್ಕೆ ಲಕ್ಷ್ಮಣ ಬೆಳೀತಾ ಹೋಗ್ತಾನೆ. ಹೀಗೆ ಅಜೇಯನಾಗಿ ಸಾಗ್ತಾ ಇದ್ದ ಲಕ್ಷ್ಮಣನನ್ನ ಬ್ರಿಟಿಷರು ಸೆರೆ ಹಿಡಿದು ಜೈಲಿಗೆ ಹಾಕ್ತಾರೆ.
ಭಾರೀ ಪ್ರಮಾಣದ ಭದ್ರತೆ ಇರತಕ್ಕಂಥ ಜೈಲಿನಲ್ಲಿ ಒಂದು ಚಿಕ್ಕ ಇರುವೆ ಸಹ ನುಸುಳದಂಥ ಪರಿಸ್ಥಿತಿ ಇತ್ತು. ಆದರೆ ಲಕ್ಷ್ಮಣನ ಸೆರೆಗೂ ಮುನ್ನ ಅದೇ ಜೈಲಿನಲ್ಲಿ ಇದ್ದಿರ್ತಕ್ಕಂಥದ್ದು ಆತನ ಅಳಿಯರ ಅಳಿಯಂದಿರಾಗಿರ್ತಕ್ಕಂಥ ನರಸಪ್ಪ, ಸಾಬುನಾಯಕ, ಗೋಪಾಳಿ ಇವರೆಲ್ಲ ಅದೇ ಜೈಲಿನಲ್ಲಿ ಬಂಧನಕ್ಕೆ ಒಳಗಾಗಿರ್ತಕ್ಕಂಥದ್ದು. ಹೀಗಾಗಿ ಇವರೆಲ್ಲರೂ ಕುಡ್ಕೊಳ್ತಾರೆ. ಕುಡ್ಕೊಂಡು ಆ ಭದ್ರವಾಗಿರ್ತಕ್ಕಂಥ ಜೈಲಿನ ಕಂಬಿಗಳನ್ನು ಮುರಿದು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥದ್ದು. ಮತ್ತೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಹೋರಾಟವನ್ನು ಕೈಗೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾರೆ, ತಮ್ಮನ್ನು ತೊಡಗಿಸಿಕೊಳ್ತಾರೆ. ಆಗ ಬ್ರಿಟಿಷರಿಗೆ ಅರಿವಾಗ್ತದೆ, ಸಿಂಧೂರ್ ಲಕ್ಷ್ಮಣನ ನೇರವಾಗಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಜೊತೆಗೆ ಆತನನ್ನು ಹಾಗೆ ಹಿಡ್ಕೊಂಡು ಬಂದಂದಲ್ಲಿಟ್ಟರೆ ಮತ್ತೆ ಆತ ಮತ್ತೆ ಆತ ತಪ್ಪಿಸಿಕೊಂಡು ಹೋಗವನೇ. ಹಾಗಾಗಿ ಆತನನ್ನ ನೇರವಾಗಿ ಎದುರಿಸುವ ಬದಲಿಗೆ ಮೋಸದಿಂದ ಸಿಂಧೂರ್ ಲಕ್ಷ್ಮಣನ ಹಿಡಿಬೇಕು ಅಂತಕ್ಕಂಥ ವಿಚಾರವನ್ನು. ಆಗ ಸಿಂಧೂರ್ ಲಕ್ಷ್ಮಣ ನಿಕಟವರ್ತಿ, ಆತ್ಮೀಯ ಮತ್ತು ಗೆಳೆಯನಾಗಿರ್ತಕ್ಕಂಥವನು ಬೀಳಿಗೆಯ ವೆಂಕಟಪ್ಪ ವೆಂಕಟಪ್ಪ ಗೌಡ ಅಂಥೇಳಿ. ಈ ವೆಂಕಟಪ್ಪ ಗೌಡನನ್ನು ಬ್ರಿಟಿಷರು ಬಂಧಿಸ್ತಾರೆ. ಆತನಿಗೆ ಅಪಾರ ಪ್ರಮಾಣದ ಚಿತ್ರಹಿಂಸೆಯನ್ನು ನೀಡ್ತಾರೆ. ಅವನ ಮೂಲಕ ಲಕ್ಷ್ಮಣನ ಬಗ್ಗೆ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಲಕ್ಷ್ಮಣ ಎಲ್ಲಿರ್ತಾನೆ, ಎಲ್ಲೆಲ್ಲಿ ಓಡಾಡ್ತಾನೆ ಅಂತಕ್ಕಂಥ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಆಮೇಲೆ ಲಕ್ಷ್ಮಣನ ಹಿಡಿತಕ್ಕಂಥ ಎಲ್ಲ ಯೋಜನೆಗಳನ್ನ ಬ್ರಿಟಿಷರು ರೂಪಿಸ್ಕೊಳ್ತಾರೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಜುಲೈ ಹದಿನೈದರ ಅಮಾವಾಸ್ಯೆ ದಿನ. ಅಂದು ತನ್ನ ಮನೆಯ ಆರಾಧ್ಯ ದೈವವಾಗಿರ್ತಕ್ಕಂಥ ಬೀಳಗಿ ತಾಲೂಕಿನ ನಾಗರಾಳದ ಸೀಮೆಯಲ್ಲಿರುವ ಕಪ್ಪರ ಪಡಿಯವಳ ದರ್ಶನವನ್ನು ಮಾಡಿಕೊಂಡು ಲಕ್ಷ್ಮಣ ಮತ್ತು ಆತನ ಅಳಿಯಂದಿರು ಮನೆ ಕಡೆಗೆ ಹೊರಟಿದ್ರು. ಈ ವೇಳೆಗೆ ಲಕ್ಷ್ಮಣನಿಗೆ ಆತನ ಗೆಳೆಯ ವೆಂಕಟಪ್ಪನಿಂದ ಊಟಕ್ಕೆ ಕರೆ ಬರ್ತದೆ. ಇದು ಗೆಳೆಯ ಊಟಕ್ಕೆ ಕರೆದಿದ್ದಾನೆ ಅಂತ ಹೇಳಿಬಿಟ್ಟು ಲಕ್ಷ್ಮಣ ಹಿಂದು ಮುಂದು ಆಲೋಚನೆ ಮಾಡದೆ ಆತನ ಮನೆಗೆ ಭೋಜನಕ್ಕೆ ಹೋಗ್ತಾನೆ. ಭೋಜನ ಸ್ವೀಕಾರಕ್ಕೆ ಆತ ಕುಳಿತುಕೊಳ್ತಾನೆ.
ಇದೇ ಸಂದರ್ಭದಲ್ಲಿ ಎದುರಿನಿಂದ ಬಂದಿರತಕ್ಕಂಥ ಒಂದು ಗುಂಡು ಲಕ್ಷ್ಮಣನ ಎದೆಯನ್ನು ಹೊಕ್ಕಿ ಲಕ್ಷ್ಮಣ ಹೆಣವಾಗಿಸಿ ಬಿಡುತ್ತದೆ. ಹೀಗೆ ಕ್ರಾಂತಿಕಾರಿ ಯುವಕನೊಬ್ಬ ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಬ್ರಿಟಿಷರ ಮೋಸಕ್ಕೆ ಬಲಿಯಾಗಿ ಹುತಾತ್ಮನಾಗ್ತಾನೆ. ಕಕ್ಕಾಬಿಕ್ಕಿಯಾಗಿ ಮಾವನ ಸಾವನ್ನ ನೋಡ್ತಾ ಇದ್ದಿರ್ತಕ್ಕಂಥ ಅಳಿಯಂದಿರಿಗೆ ಆ ಬಳಿಕ ಗೊತ್ತಾಗಿರ್ತಕ್ಕಂಥ ಸತ್ಯ ಅವರನ್ನು ಮತ್ತಷ್ಟು ಬೆಚ್ಚಿ ಬೀಳಿಸುವಂತೆ ಮಾಡ್ತದೆ. ಏಕೆಂದರೆ ಲಕ್ಷ್ಮಣನ ಸಾವಿಗೆ ಸಮಯ ಸಿದ್ಧ ಮಾಡಿ ಊಟದ ನೆಪದಲ್ಲಿ ಆತನ ಬ್ರಿಟಿಷರ ಜೊತೆ ಸೇರಿ ಹತ್ಯೆಯನ್ನು ಮಾಡಿಸಿದ್ದ ಆತನ ಆತ್ಮೀಯ ಗೆಳೆಯ ವೆಂಕಟಪ್ಪ ಅನ್ನೋದು. ಜನಪದರ ಲಾವಣಿಗಳನ್ನು ಲಾವಣಿಗಳಲ್ಲಿ ಕ್ರಾಂತಿಕಾರಿ ಲಕ್ಷ್ಮಣನ ನೆನಪು ಇವತ್ತಿಗೂ ಕೂಡ ಹಸಿರಾಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ಕುಡಿಗೇರಿಯ ಹೆಸರಾಂತ ಕಲಾವಿದನಾಗಿರ್ತಕ್ಕಂಥ ದಿವಂಗತ ಎನ್ ಬಸವರಾಜ್ ಸಿಂಧೂರ ಲಕ್ಷ್ಮಣ ಅಂತಕ್ಕಂಥ ಒಂದು ಚಲನಚಿತ್ರವನ್ನು ಕೂಡ ಮಾಡಿ ಆತನ ಜೀವನ ಗಾದೆಯನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಅನೇಕ ಕರ್ನಾಟಕದುದ್ದಕ್ಕೂ ಅನೇಕ ಸಿಂಧೂರ ಲಕ್ಷ್ಮಣ ನಾಟಕಗಳ ಪ್ರಯೋಗವನ್ನು ಕೂಡ ನೀಡಿರ್ತಕ್ಕಂಥದ್ದನ್ನು ಕಾಣ್ಬೋದು. ಸಿಂಧೂರ ಲಕ್ಷ್ಮಣ ಬೀಳಗಿ ಪಟ್ಟಣದ ಸಮೀಪದಲ್ಲಿರ್ತಕ್ಕಂಥ ಕಪ್ಪರ ಪಡಿಯಮ್ಮನ ದೇವರ ಆರಾಧಕ ಆಗಿರ್ತಕ್ಕಂಥದ್ದು. ಅಲ್ಲಿ ಬೃಹದಾಕಾರದ ಕಲ್ಲುಗಳು ಇರೋದ್ರಿಂದಾಗಿ ಅದಕ್ಕೆ ಪಡಿ ಅಂಥೇಳಿ ಕರೆಯಲಾಗ್ತದೆ. ಇದು ಶತ್ರುಗಳಿಂದ ತಪ್ಪಿಸಿಕೊಳ್ಳಿಕ್ಕೆ ಒಂದು ಅಡಗುತಾಣ ಆಗಿತ್ತು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಈ ಭಾಗದ ಕ್ರಾಂತಿಕಾರಿಗಳಿಗೆ ಈ ಒಂದು ಪಡಿ, ಕಪ್ಪರ ಪಡಿ ಆಶ್ರಯವನ್ನು ನೀಡಿರ್ತಕ್ಕಂಥದ್ದು. ಹಾಗೆ ಸಿಂಧೂರ ಲಕ್ಷ್ಮಣ ಕೂಡ ಇಲ್ಲಿ ಆಶ್ರಯವನ್ನು ಪಡ್ಕೋತಾ ಇದ್ದಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಕಪ್ಪರ ಪಡಿಯವನ ದೇವಸ್ಥಾನ, ಆಂಜನೇಯ ವಿಗ್ರಹ ಮತ್ತು ಸಿಂಧೂರ ಲಕ್ಷ್ಮಣ ಉಳಿದುಕೊಂಡಿರ್ತಕ್ಕಂಥ ಕೋಣೆಗಳನ್ನು ಇವತ್ತಿಗೂ ಕೂಡ ನಾವು ಕಾಣ್ಬೋದಾಗಿರ್ತಕ್ಕಂಥದ್ದು. ಜೊತೆಗೆ ಸಿಂಧೂರ ಲಕ್ಷ್ಮಣನ ಸಮಾಧಿ ಕೂಡ ಇಲ್ಲೇ ಇದೆ. ಅದು ಆತನ ಹೋರಾಟದ ಬದುಕನ್ನು ನೆನಪಿಸ್ತದೆ. ಧನ್ಯವಾದಗಳು.
Nine.
ಇವಾಗ ಇವಾಗ.